ನಮಸ್ಕಾರ, Jai varahi YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತು ನಾನು ಯಾವ ವಿಷಯದ ಬಗ್ಗೆ ಹೇಳಬೇಕು ಅಂದ್ಕೊಂಡಿದ್ದೀನಿ ಅಂದರೆ, ತುಂಬ ಆರ್ಥಿಕ ಸಮಸ್ಯೆಯಲ್ಲಿ ಒದ್ದಾಡ್ತಾ ಇರ್ತಾರೆ, ನಮಗೆ ಮೇಲೆ ಬರೋಕ್ಕೆ ಆಗ್ತಾಯಿಲ್ಲ, ಜೀವನ ಪೂರ್ತಿ ಸಾಲಗಳು ಅದು ಇದು ಕಟ್ಕೊಂಡೇ ಇದ್ದೀವಿ, ನಮಗೆ ತಿನ್ನೋಕ್ಕೂ ಸಹ ಊಟ ಇಲ್ಲದೆ ಇರೋ ಥರ ಒಂದು ಪರಿಸ್ಥಿತಿಯಲ್ಲಿ ನಾವು ಒದ್ದಾಡ್ತಾ ಇದ್ದೀವಿ. ಎಷ್ಟು ಕಷ್ಟ ಬಿದ್ದರೂ ಕೈಗೆ ದುಡ್ಡು ಬರ್ತಿಲ್ಲ, ಬಂದರೂ ಅದು ಏನೋ ಒಂದು ಖರ್ಚಾಗ್ತಾಯಿದೆ, ಸಾಲದ ಮೇಲೆ ಸಾಲ ಮಾಡ್ಕೊಳ್ತಾ ಹೋಗ್ತಾ ಇದ್ದೀವಿ ಅನ್ನೋರು ಈ ಒಂದು ಪರಿಹಾರನ ಮಾಡ್ತಾ ಹೋಗಿ ತಾಯಿಯನ್ನು ನಂಬಿ. ಅದೇನು ಅನ್ನೋದಾದರೆ, ಮೊದಲಿಗೆ ನಮ್ಮ ಖರ್ಚು ಎಷ್ಟಿದೆಯೋ ಅಷ್ಟರಲ್ಲೇ ನಾವು ನಮ್ಮ ಹೆಜ್ಜೆಯನ್ನು ಹಾಕಬೇಕಾಗುತ್ತೆ. ತುಂಬ ಅದು ಬೇಕು ಇದು ಬೇಕು ಇಲ್ಲದಿದ್ದ ಅನ್ವಾಂಟೆಡ್ ಖರ್ಚನ್ನು ಕಮ್ಮಿ ಮಾಡ್ಕೊಳ್ಬೇಕಾಗುತ್ತೆ. ನಾವು ಏನೋ ಮಾಡೋಕ್ಕೆ ಹೋಗ್ತೀವಿ, ಅದಕ್ಕೊಂದು ಸಾಲ ಮಾಡ್ತೀವಿ, ಅದನ್ನು ತೀರ್ಸೋಕ್ಕೆ ಇನ್ನೊಂದು ಸಾಲ, ಖರ್ಚು ವೆಚ್ಚಗಳನ್ನು ನೋಡಿಕೊಂಡು ನಡ್ಕೊಂಡು ಹೋಗಬೇಕು. ಮತ್ತು ನೀವು ಮತ್ತು ನಿಮ್ಮ ಪತಿ, ಇಲ್ಲ ನೀವು ಪತ್ನಿ ಅಥವಾ ಪತಿ ಇಬ್ಬರು ಸೇರಿ ಈ ಒಂದು ಮಂತ್ರಗಳನ್ನು ಪ್ರತಿದಿನ ನಂಬಿಕೆ ಇಟ್ಟು ನೀವು ಹೇಳ್ತಾ ಹೋಗಿ. ಅದು ಯಾವುದು ಅನ್ನೋದಾದರೆ ಕನಕಧಾರ ಸ್ತೋತ್ರ ಮತ್ತು ಲಕ್ಷ್ಮೀ ಅಷ್ಟೋತ್ತರ. ಮತ್ತು ಸಾಲಗಳಿಂದ ನಾವು ಆಚೆ ಬರಬೇಕಂದ್ರೆ, ಈ ಋಣಬಾಧೆಗಳಿಂದ ನಾವು ಆಚೆ ಬರಬೇಕಂದ್ರೆ ಅದಕ್ಕೆ ನರಸಿಂಹ ಋಣ ವಿಮೋಚನ ಮಂತ್ರ ಅಂತ ಬರುತ್ತೆ, ಅದನ್ನು ಸಹ ಸೇರಿ ಈ ಮೂರನ್ನು ಸೇರಿ ನೀವು ಪ್ರತಿದಿನ ಪಠಿಸ್ತಾ ಹೋಗಿ ಬದಲಾವಣೆ ಖಂಡಿತ ನೀವು ಕಾಣ್ತೀರಾ. ಭಗವಂತನ ನಂಬಿ ಅಂತಲೇ ಹೇಳ್ತಾ ಇರ್ತೀನಿ ನಾನು. ಭಕ್ತಿಯಿಂದ ನಾವೇನೂ ಮಾಡಬೇಕಾದಿಲ್ಲ, ಕುತ್ಕೊಂಡು ದೇವರ ಮುಂದೆ ಒಂದು ದೀಪ ಹಚ್ಚಿ ಈ ಮಂತ್ರಗಳನ್ನು ಪ್ರತಿದಿನ ನೀವು ಹೇಳ್ತಾ ಹೇಳ್ತಾ ಖಂಡಿತ ನಿಮಗೆ ಭಗವಂತ ಒಳ್ಳೆಯದನ್ನೇ ಮಾಡ್ತಾನೆ. ಎಲ್ಲ ಆರ್ಥಿಕ ಸಮಸ್ಯೆಯಿಂದ, ಋಣಗಳಿಂದ, ಎಲ್ಲದರಿಂದ ಮುಕ್ತಿಯನ್ನು ಕೊಟ್ಟು ನಿಮ್ಮ ಧನವನ್ನು ಅಭಿವೃದ್ಧಿ ಮಾಡೋಕ್ಕೆ ದಾರಿ ತೋರಿಸ್ತಾನೆ ಅಂತ ಹೇಳ್ತಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, Jai varahi, ಶ್ರೀ ಮಾತ್ರೇ ನಮಃ.